ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ತಯಾರಿ. ಸುರ್ಜೇವಾಲಾ ಸಭೆಯಲ್ಲೂ ಮೂವರು ಡಿಸಿಎಂಗಳ ನೇಮಕದ ಪ್ರಸ್ತಾಪ. ಪ್ರಬಲ ಸಮುದಾಯಗಳಿಂದಲೂ ಬೇಡಿಕೆ ಇದೆ ಎಂದ ಸತೀಶ್ ಜಾರಕಿಹೊಳಿ. ಮರಾಠಿ ಗಡಿ ಭಾಷಿಕರಿಗೆ ಮಹಾರಾಷ್ಟ್ರ ಸರ್ಕಾರದಿಂದ ಆರೋಗ್ಯ ವಿಮೆ. ಬೆಳಗಾವಿಯಲ್ಲಿ ಅರ್ಜಿ ಸ್ವೀಕಾರ ಕೇಂದ್ರ ಆರಂಭ. ಕರವೇಯಿಂದ ಆಕ್ರೋಶ, ಕಡಿವಾಣಕ್ಕೆ ಆಗ್ರಹ. ರಾಜ್ಯದ ಹಲವೆಡೆ ಲೋಕಾಯುಕ್ತ ದಾಳಿ. ಬೆಂಗಳೂರು, ಬಳ್ಳಾರಿ ಸೇರಿ ಮೂವತ್ತಕ್ಕೂ ಹೆಚ್ಚು ಕಡೆ ಪರಿಶೀಲನೆ. ಚಳಿಯಲ್ಲೂ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ ಲೋಕ. ಹದಿನಾರು ಸಾವಿರಕ್ಕೂ ಹೆಚ್ಚು ವೈದ್ಯಕೀಯ ಸಿಬ್ಬಂದಿ ಹುದ್ದೆ ಖಾಲಿ. ಸ್ವಯಂ ಪ್ರೇರಿತವಾಗಿ ವಿಚಾರಣೆ ನಡೆಸಿದ ಹೈಕೋರ್ಟ್. ಕೇಂದ್ರ, ರಾಜ್ಯ ಸರ್ಕಾರಗಳಿಗೆ ನೋಟಿಸ್. ಬೆಂಗಳೂರಿಗೆ ಮಗನ ಶವ ಕಾರಿನಲ್ಲಿ ಸಾಗಿಸುತ್ತಿದ್ದ ತಾಯಿ. ಚಿತ್ರದುರ್ಗ ಪೊಲೀಸರಿಂದ ಮಹಿಳಾ ಸಿಇಒ ಅರೆಸ್ಟ್. ಗೋವಾ ಪೊಲೀಸರಿಂದ ವಿಚಾರಣೆ. ನಮ್ಮ ನೆರೆಹೊರೆಯವರನ್ನ ಚೆನ್ನಾಗಿ ಇಟ್ಟುಕೊಳ್ಳಬೇಕು. ವಿದೇಶಾಂಗ ನೀತಿ ವಿಚಾರದಲ್ಲಿ ಮನಸ್ಸಿಗೆ ಬಂದಂತಿದೆ ಮೋದಿ ನಡೆ. ಕೆಟ್ಟ ಪರಿಸ್ಥಿತಿ ಬಂದಾಗ ನಾವು ಹೋರಾಟಕ್ಕೂ ಸಿದ್ಧ ಎಂದ ಖರ್ಗೆ. ರಾಜತಾಂತ್ರಿಕ ಬಿಕ್ಕಟ್ಟು. ಭಾರತಕ್ಕೆ ಮಾಲ್ಡೀವ್ಸ್ ಅಧ್ಯಕ್ಷರ ಭೇಟಿ ನಿರೀಕ್ಷೆ. ಚೀನಾ ಪ್ರವಾಸದ ಬಳಿಕ ದೆಹಲಿಗೆ ಮೊಹಮ್ಮದ್ ಮುಯಿಜು ಭೇಟಿ ಸಾಧ್ಯತೆ. ಜಪಾನ್ನಲ್ಲಿ ಮತ್ತೊಂದು ಪ್ರಬಲ ಭೂಕಂಪ. ರಿಕ್ಟರ್ ಮಾಪಕದಲ್ಲಿ ಶೇಕಡ ಆರರಷ್ಟು ತೀವ್ರತೆ ದಾಖಲು. ಸುನಾಮಿ ಭೀತಿ ಇಲ್ಲ. ಇಪ್ಪತ್ತಾರು ಕ್ರೀಡಾ ಸಾಧಕರಿಗೆ ರಾಷ್ಟ್ರೀಯ ಪ್ರಶಸ್ತಿಗಳ ಪ್ರದಾನ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಗೌರವ. ಚಿರಾಗ್ ಶೆಟ್ಟಿ, ಸಾತ್ವಿಕ್ ಸಾಯಿರಾಜ್ಗೆ ಖೇಲ್ ರತ್ನ, ಮೊಹಮ್ಮದ್ ಶಮಿ, ಶೀತಲ್ ದೇವಿಗೆ ಅರ್ಜುನ ಪ್ರಶಸ್ತಿ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ. ಕನ್ನಡದಲ್ಲಿ ಬಂತು ಹನುಮಾನ್ ಚಾಲೀಸ. ಶ್ಲೋಕಕ್ಕೆ ದನಿಯಾದ ವಿಜಯ್ ಪ್ರಕಾಶ್. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.